Hi, welcome back to Shriranju vlogs Kannada. ಇವತ್ತು ನಾವೆಲ್ಲ ಎಲ್ಲಿಗೆ ಹೊರಟಿದ್ದೀವಿ ಅಂತಂದರೆ, ಅದೇ ಹೇಳಿದ್ನಲ್ವ, ನಮ್ಮ ಕಂಪನಿಯಿಂದ ನಾವು ಲೇಡೀಸ್ ಎಲ್ಲ ಟ್ರಿಪ್ ಹೊರಟಿದ್ದೀವಿ ಅಂತ. ಸೊ ಹಂಗಾಗಿ ಟ್ರಿಪ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದು. ಇದು ಕವರಲ್ಲಿ ಬೇಡ, ಬ್ಯಾಗಲ್ಲಿ ಇಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಮ್ಮ ಕವರಿಂದೆಲ್ಲ ತೆಗೆದ್ಬಿಟ್ಟು ಚೇಂಜ್ ಮಾಡಿಕೊಂಡ್ರು. ಸೊ ಇಲ್ಲಿ ನೋಡಿ, ನನ್ನ ಮಕ್ಕಳೆಲ್ಲ ಹೊರಟು ರೆಡಿಯಾಗಿದ್ದರು. ಇವನು ಸ್ವೆಟ್ರಿಗೆ ಕೇಳೋಣ, ನನಗೆ ಬೇಡ ಅಂತ ಡ್ಯಾನ್ಸ್ ಮಾಡ್ತಿದ್ದಾನಲ್ಲೇ. ಇನ್ನು ಅಂತೂ ಇಂತೂ ವ್ಯಾನ್ ಹತ್ತಿದ್ವಿ ನಾವು. TT ಗಾಡಿ ಮಾಡಿದ್ವಿ ಅಲ್ವಾ, ಸೊ ಹಂಗಾಗಿ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಮೇನ್ ರೋಡಲ್ಲಿ ನಿಲ್ಲಿಸಿದ್ರು. ಸೊ ಹಂಗಾಗಿ ಇನ್ನು ಗಾಡಿ ತುಂಬಾ ಹೀಟಾಗಿಬಿಟ್ಟಿತ್ತು ಇಂಜಿನ್ನು. ಹಂಗಾಗಿ ನಮ್ಮ ಅಕ್ಕ, ಅಂದರೆ ನಮ್ಮ ಫ್ರೆಂಡರ ಅಕ್ಕರ ಮನೆ ಹತ್ರ ಗಾಡಿ ನಿಲ್ಲಿಸಿದ್ವಿ. ಸೊ ನೈಟಲ್ಲ ಮಿಡ್ ನೈಟ್ 1 ಗಂಟೆ ಆಗಿದ್ದು. ಅಲ್ಲಿ ಸ್ವಲ್ಪ ಡ್ರೈವರ್ ನಿದ್ದೆ ಬರ್ತಿತ್ತು ಅಂತಂದ್ರಲ್ವ, ಹಂಗಾಗಿ ಸ್ವಲ್ಪ ಅವರೇ ಟೀ ಕಾಸು ಕೊಟ್ಟರು. ಸೊ ಹಂಗಾಗಿ ಟೀ ಕುಡಿದ್ಬಿಟ್ಟು ಅವ್ರ ಮನೆ ಹತ್ರನೆಲ್ಲ ಫೋಟೋ ಇಟ್ಕೊಂಡ್ವಿ. ನೋಡಿ, ಇಷ್ಟು ಇಷ್ಟು ಜನ ನಾವು ಬಂದಿದ್ದೀವಿ TT ಗಾಡೀಲಿ. ಇವರೆಲ್ಲ ನನ್ನ ಫ್ರೆಂಡ್ಸು, ನನ್ನ ಮಗ ನನ್ನ ಜೊತೆ ಅಮ್ಮನೂ ಕರ್ಕೊಂಡು ಮಗನೂ ಕರ್ಕೊಂಬಂದಿದ್ದೆ. ಸೊ ಹಂಗಾಗಿ ಅಲ್ಲೆಲ್ಲ ಅರಿಶಿನ ಕುಂಕುಮ ಕೊಟ್ಟರು. ನಾವು ಬೇಗನೆ ಹೊರಟ್ವಿ, ಯಾಕಂತಂದರೆ ನಾಳೆ ಹುಣ್ಣಿಮೆ ಇರೋದ್ರಿಂದ ತುಂಬಾ ರಶ್ ಇರುತ್ತೆ ದೇವಸ್ಥಾನ ಅಂತ ಅಂದ್ಬಿಟ್ಟು ಬಂದ್ವಿ. ಇವರೆಲ್ಲ ನನ್ನ ಫ್ರೆಂಡ್ಸ್ ನೋಡಿ, ಇವರೆಲ್ಲ ನನ್ನ ಫ್ರೆಂಡ್ಸು. ಇವಳ ಮಗನ ಇವನು ಪ್ರೀತು ಅಂತ ಅಂದ್ಬಿಟ್ಟು. ಸೊ ಇನ್ನು ನನ್ನ ಮಗ ಇಲ್ಲಿದ್ದಾನೆ ನೋಡಿ. ಇನ್ನು ನಾಳೆ ಹುಣ್ಣಿಮೆ ಇರುತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಬೇಗನೆ ಹೊರಟಿದ್ವಿ ನೈಟು. ಹಂಗಾಗಿ ತುಂಬ ಗಾಡಿ ಇಂಜಿನ್ನು ತುಂಬಾ ಹೀಟಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಕೂಲಾಗಲಿ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ನನ್ನ ಫ್ರೆಂಡ್ ಅವ್ರ ಅಕ್ಕರ ಮನೆ ಹತ್ರ ಹೋಗಿದ್ವಿ. ಸೊ ಇನ್ನು ಬಸ್ಸಲ್ಲಿ ಹಂಗೆ ಬೋರ್ ಆಗ್ತಿತ್ತು ವ್ಯಾನಲ್ಲಿ, ಹಂಗಾಗಿ ಸ್ವಲ್ಪ ಡ್ಯಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ವಿ. ಸೊ ನಾವು ಈ ಥರ ಯಾವಾಗಲೂ ಹೋಗಲ್ಲಲ್ವ, ಯಾವಾಗಲೂ ಒಂದು ಟ್ರಿಪ್ಪು ಆಚೆ ಬಂದಾಗ ನಾವು ಯಾವಾಗಲೂ ತುಂಬಾ ನಮ್ಮಲ್ಲಿ ಏನೇ ಟೆನ್ಷನ್ ಇದ್ದರೂ ಕೊರತೆಗಳಿದ್ದರೂ ಅವೆಲ್ಲ ಸ್ವಲ್ಪ ಹೊತ್ತು ಪಕ್ಕಕ್ಕಿಟ್ಟು ನಾವು ಈ ರೀತಿ ಖುಷಿ ಖುಷಿಯಿಂದ ಹ್ಯಾಪಿಯಾಗಿ ಇರೋದ್ರಿಂದ ಮನಸ್ಸಿಗೆ ನೆಮ್ಮದಿಗಿರುತ್ತೆ. ಸೊ ಹಂಗಾಗಿ ನಾವು ಯಾವಾಗಲೂ ಹೊರಗಡೆ ಹೋದಾಗ ತುಂಬ ಖುಷಿ ಖುಷಿಯಿಂದ ಎಂಜಾಯ್ನ ಮಾಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಯಾವಾಗಲೂ ಸಮಸ್ಯೆ ಅಂತಲೇ ಕೂತ್ಕೊಂಡಿದ್ರೆ ನಮ್ಮ ಟೆನ್ಷನ್ನು ಜಾಸ್ತಿ ಆಗ್ತಾ ಆಗ್ತಾ ಸಮಸ್ಯೆಗಳು ಜಾಸ್ತಿನೇ ಆಗ್ತವೆ ಹೊರತು ಯಾವತ್ತೂ ಕಡಿಮೆ ಆಗಲ್ಲ. ಸೊ ನಮ್ಮ ಮನಸ್ಸು ಎಷ್ಟು ನೆಮ್ಮದಿಯಿಂದ ಶಾಂತವಾಗಿರುತ್ತೋ, ಸೊ ಹಂಗಾಗಿ ಅಷ್ಟೇ ನಮ್ಮ ಸಮಸ್ಯೆಗಳಿಗೆ ಪರಿಹಾರನೂ ಸಿಗುತ್ತೆ, ಸಮಸ್ಯೆಗಳನ್ನು ಕಡಿಮೆ ಆಗ್ತವೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನನ್ನ ಮಕ್ಕಳಂತೂ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ರು. ನನ್ನ ಮಕ್ಕಳನ್ನ ಬೀಚಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ದೆ. ಹಂಗಾಗಿ ಅವರು ಬೀಚಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ತುಂಬಾ ಖುಷಿಯಾಗಿದ್ದರು. ಹೆಂಗೆ ಬೇಕು ಹಂಗೆ ಕುಣಿತಾಯಿದ್ರು. ಇನ್ನು ಮುಂದೆ ಏನೂ ಇರಲಿಲ್ಲ, ಗೊತ್ತಲ್ವ TT ಗಾಡಿ ಅಂದರೆ ಏನೂ ಇರಲ್ಲ. ಸೊ ಇಟ್ಕೊಳ್ಳೋಕ್ಕೆ ಡ್ರೈವರ್ ಮೇಲೆ ಬಿದ್ದರೆ ತುಂಬ ಕಷ್ಟ ಅಂತ ಅಂದ್ಬಿಟ್ಟು ನಾನೇ ಅವಾಯ್ಡ್ ಮಾಡ್ತಾಯಿದ್ದೆ, ಬೇಗ ಇನ್ನು ಮುಂದೆ ಹೋಗ್ದಂಗೆ ಇಟ್ಕೊಳ್ತಾ ಇದ್ದೆ. ಇವರೆಲ್ಲ ನನ್ನ ಫ್ರೆಂಡ್ಸು ನೋಡಿ. ನನ್ನ ಮಕ್ಕಳು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾರೆ. ನಾವಂತೂ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ. ಸೊ ತುಂಬ ಖುಷಿ ಖುಷಿಯಾಗಿ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಇವಳು ಮಂಗಳ ಅಂತ ನನ್ನ ಫ್ರೆಂಡು.
ಇನ್ನು ನನ್ನ ಮಗ ಅಂತೂ ತುಂಬಾ ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾನೆ ನೋಡಿ. ಇವನು ನನ್ನ ಫ್ರೆಂಡ್ ಮಗ ಅಂತ ಆಗಲೇ ಹೇಳಿದ್ನಲ್ವ. ನಮಗಂತೂ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ನಾನು ಟೂರೆಲ್ಲ ಹೋಗಿದ್ದೀನಿ, ಆದರೆ ಇದು ಹೊಸ ಪ್ಲೇಸ್ಗಳು ಈ ವರ್ಷ ತುಂಬಾ ಎಂಜಾಯ್ಮೆಂಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ವರ್ಷ ಹೊಸ ವರ್ಷ ಯಾವಾಗಲೂ ಇದೇ ರೀತಿ ಖುಷಿ ಖುಷಿಯಿಂದ ಇರಲಿ ಅಂತ ನಾನು ಹೇಳ್ತೀನಿ. ಹಾಗೆ ಎಲ್ಲರ ಜೀವನದಲ್ಲೂ ಅಷ್ಟೇ ಈ ವರ್ಷ ತುಂಬ 2025 ತುಂಬ ಚೆನ್ನಾಗಿರಲಿ. ನೋಡಿ, ಇದು <laughs> ಇಷ್ಟು ಜನ ಎಲ್ಲ ಹೋಗಿದ್ದೀವಿ, ಇದರಲ್ಲಿ ನಾವೇ ತುಂಬ ಜಾಸ್ತಿ ಡ್ಯಾನ್ಸ್ ಮಾಡ್ತಾ ಇರೋದು, ಇನ್ಯಾರೂ ಮಾಡ್ತಾ ಇಲ್ಲ. ಇನ್ನು ನಮ್ಮದು ದೊಡ್ಡವ್ರದ್ದೆಲ್ಲ ಆಯ್ತಲ್ವ, ಇನ್ನು ಮಕ್ಕಳು ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳ್ತಿದ್ರು. ಸೊ ಹಂಗಾಗಿ ನಮ್ಮ ಮಕ್ಕಳು ಡ್ಯಾನ್ಸ್ ಮಾಡಲಿ ಅಂತ ಟೇಕ್ it Pushpavati ಅಂದರೆ ನಮ್ಮ ಡಿ ಬಾಸ್ ಅವರ ಸಾಂಗಿಗೋಸ್ಕರ ನಮ್ಮ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇಲ್ಲಿ ಗಂಡು ಮಕ್ಕಳು ಒಂದು ಕಡೆ ಮಾಡ್ತಾಯಿದ್ರೆ, ಈ ಕಡೆ ಲೇಡೀಸು ಅಂದರೆ ನಮ್ಮ ಚಿಕ್ಕ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ, ಹೆಣ್ಮಕ್ಳು ನೋಡಿ. ಈ ಹುಡುಗಿ ಮಾತ್ರ ತುಂಬಾ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನನಗಂತೂ ಈ ಹುಡುಗಿ ನೋಡ್ತಾಯಿದ್ರೆ ನಗು ಬರೋದು ತುಂಬಾ ಖುಷಿ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅದರಲ್ಲೂ ಟೇಕ್ it ಪುಷ್ಪವತಿಗಂತೂ ತುಂಬಾ ಚೆನ್ನಾಗಿ ಮಾಡ್ತಿದ್ದಾಳೆ ನೋಡಿ. ನನಗಂತೂ ಈ ಹುಡುಗಿ ನೋಡಿ ತುಂಬ ಖುಷಿ ಆಯಿತು. ಹಾಗೆ ನಾವು ಯಾವಾಗಲೂ ಕೆಲಸ ಕೆಲಸ ಅಂತಲೇ ಇದ್ದರೆ ಯಾವಾಗಲೂ ಕೆಲಸದ ಒತ್ತಡನೇ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಈ ರೀತಿ ವರ್ಷಕ್ಕೊಂದ್ಸರಿ ಟ್ರಿಪ್ ಹೋಗೋದ್ರಿಂದ ತುಂಬಾ ಖುಷಿಯಾಗಿರುತ್ತೆ, ಮೈಂಡು ಫ್ರೆಶ್ ಆಗುತ್ತೆ. ಇನ್ನು ನಾವು ಸಿಗಂದೂರಿಗೆ ಆಲ್ಮೋಸ್ಟ್ 3:30ಗೆ ಬಂದಿದ್ವಿ. ಸೊ ಇಲ್ಲಿ ಲಾಂಚ್ ಓಪನ್ ಆಗೋದು 7 ಗಂಟೆ 7:30ಗೆ ಅಂತೆ. ಸೊ ಹಂಗಾಗಿ ಸ್ವಲ್ಪ ಬೆಳಗ್ಗೆ ಟೈಮು ಕೆರೆ ಹತ್ರ ನದಿ ಹತ್ರ ಹೋಗ್ಬಿಟ್ಟು ಅದೆಲ್ಲ ಫೋಟೋ ವೀಡಿಯೋ ಮಾಡ್ಕೊಂಬರೋಣ ಅಂತಂದ್ಬಿಟ್ಟು ನಾನು ಅಮ್ಮ ಬಂದ್ವಿ. ಮತ್ತು ಅಲ್ಲೇ ಬಿಸಿ ಬಿಸಿ ಟೀ ಕುಡ್ಕೊಂಡು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಲಾಂಚೆಲ್ಲ ನೋಡಿ ಎಷ್ಟು ದೊಡ್ಡ ದೊಡ್ಡ ಲಾಂಚ್ಗಳಿದ್ದಾವೆ. ನಿಜವಾಗ್ಲೂ ಬರೀ ಟಿವಿಲಿ ಮೊಬೈಲಲ್ಲೆಲ್ಲ ನೋಡಿದ್ದೆ ಅಷ್ಟೇ, ಈ ಥರ ರಿಯಲಾಗಿ ನಾನು ನೋಡಿರಲಿಲ್ಲ. ನನಗಂತೂ ತುಂಬಾ ಖುಷಿಯಾಯಿತು. ಸಮಯ ಈಗಾಗಲೇ 7 ಗಂಟೆ 6:45 ಆಗಿದೆ ಅಷ್ಟೇ, 6, 6:30 6:45 ಆಗಿದೆ. ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು 7 ಗಂಟೆಗೆಲ್ಲ ಲಾಂಚ್ ಹೊರಟ್ಬಿಡ್ತಲ್ವ, ಲಾಂಚಲ್ಲಿ ಗಾಡಿನ ಹಾಕೋಕ್ಕೆ ಜಾಗ ಇರಲಿಲ್ಲ. ಸೊ ಫಸ್ಟ್ ಲಾಂಚಲ್ಲಿ ಬರೀ ಜನಗಳನ್ನೆಲ್ಲ ತುಂಬಿದ್ರು. ನೆಕ್ಸ್ಟ್ ಲಾಂಚಲ್ಲಿ ಗಾಡಿ ಬರುತ್ತೆ ಹಾಕ್ತೀವಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವೆಲ್ಲ ಬೋಟಲ್ಲಿ ಕೂತ್ಕೊಂಡಿದ್ದೀವಿ. ಸೂರ್ಯ ಹುಟ್ಟೋ ಸಮಯ 7 ಗಂಟೆಗೆ ಸೂರ್ಯ ಹುಟ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಸೂರ್ಯ ಹುಟ್ಟೋದು ಅಷ್ಟು ಚೆನ್ನಾಗಿತ್ತು. ಆ ನದಿ ಮೇಲೆ ನಾವು ಬೋಟಲ್ಲಿ ಹೋಗ್ತಿರೋದು, ಆ ನದಿ ಅಲೆಗಳು ಎಲ್ಲ ನೋಡ್ತಾಯಿದ್ರೆ ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಇವತ್ತು ಸ್ಯಾಟರ್ಡೇ, ಸೊ ಹುಣ್ಣಿಮೆ ಇರೋದ್ರಿಂದ ತುಂಬಾ ಜನ ಇದ್ದರು. ನಮಗಂತೂ ಯಪ್ಪ ಇನ್ನು ಇದೇ ಫಸ್ಟ್ ಟೈಮ್ ಅಂದರೆ ಸಿಗಂದೂರಿಗೆ ಬರ್ತಾ ಇರೋದು ಇದೇ ಫಸ್ಟ್ ಟೈಮ್ ಅಲ್ವಾ. ಸೊ ಹುಣ್ಣಿಮೆ ದಿನವೇ ಹೋಗಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೊರಟು ಬಂದಿದ್ದು ನಾವು. ಹಾಗಾಗಿ ತುಂಬ ಜನ ಇತ್ತು. ನೋಡೋಣ ಬನ್ನಿ ಯಾವ ರೀತಿ ಜನ ಇದೆ ಅಂತ ಹೇಳ್ತೀನಿ. ಇದು ಸ್ಟಾರ್ಟಿಂಗ್ ಆಗಲೇ ತುಂಬ ಜನ ಹೋಗಿದ್ದಾರೆ. ಇನ್ನು ನಾವು ಲಾಸ್ಟಲ್ಲಿ ಉಳ್ಕೊಂಡಿದ್ವಲ್ವ, ಸೊ ಹಂಗಾಗಿ ಮುಂದೆ ಜೀಪಲ್ಲಿ ಹೋಗ್ಬೇಕು, ಅಲ್ಲಿಂದ ನಾವು ಜೀಪಲ್ಲಿ ಬರಬೇಕು. ಹಾಗಾಗಿ ಜೀಪಲ್ಲೆಲ್ಲ ಹೋದು ನಾವು ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಬಂದು ಆಮೇಲೆ ನಮಗೆ ಜೀಪ್ ಸಿಕ್ಕಿದ್ದು. ನೋಡಿ, ಇಲ್ಲಿ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಇನ್ನು ಇಲ್ಲಿ ನಾವು ಸ್ನಾನ ಮಾಡಿಕೊಂಡು ತಾಯಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಸ್ನಾನದ ಗೃಹದ ಹತ್ರ ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ತಾಯಿ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಇನ್ನು ಹಣ್ಕಾಯಿ ಮಾಡಿಸ್ಬೇಕಿತ್ತಲ್ವ, ಸೊ ಹಂಗಾಗಿ ಇಲ್ಲೇ ಹೂವು ಎಲ್ಲ ಇತ್ತು, ಹಣ್ಕಾಯಿ ಮಾಡಿಸೋಣ ಅಂತ ಅಂದ್ಬಿಟ್ಟು ಬಂದ್ವು ಈ ಕಡೆ. ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಸಿಗಂದೂರು ತಾಯಿ ಚೌಡೇಶ್ವರಿ ದೇವಸ್ಥಾನ ಇದು. ನನಗಂತೂ ಈ ದೇವಸ್ಥಾನಕ್ಕೆ ಬಂದಾಗ ತುಂಬಾ ಖುಷಿಯಾಗಿತ್ತು. ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಎಷ್ಟು ದಿನದಿಂದ ಅಂದ್ಕೊಂಡಿದ್ರು ನನಗೆ ಈ ದೇವಸ್ಥಾನಕ್ಕೆ ಬರಲಿಕ್ಕೆ ಆಗಿರಲಿಲ್ಲ. ಸೊ ಇದು ಫ್ರೆಂಡ್ಸ್ ಜೊತೆ ಬಂದಿರೋದಂತೂ ತುಂಬಾ ಖುಷಿ ಆಯಿತು. ನಾವು ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ಅಂದ್ಕೊಂಡಿದ್ದು 2 ದಿನದಲ್ಲೇ ನಾವು ಹೊರಟ್ಬಿಟ್ಟು ಬಂದ್ವಿ. ಹಿಂಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ TT ಗಾಡಿ ಎಲ್ಲ ಮಾಡ್ಕೊಂಬಿಟ್ಟು ಬಂದ್ವಿ. ನಾವು ಒಂದೆರಡು ಪ್ಲೇಸ್ಗೆ ಹೋಗೋಣ ಅಂತ ನಾವು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಆದರೆ ಇವತ್ತು ಎಷ್ಟು ಪ್ಲೇಸ್ಗೆಲ್ಲ ಹೋಗಿದ್ದೀವಿ ನೋಡೋಣ ಬನ್ನಿ. ಎಷ್ಟು ಪ್ಲೇಸ್ ಏನು ಸುಮಾರು ಒಂದು 7-8 ಪ್ಲೇಸ್ಗೆಲ್ಲ ಹೋಗಿದ್ದೀವಿ ನಾವು. ಇನ್ನು ಇಲ್ಲಿ ತಾಯಿ ದರ್ಶನಕ್ಕೆ ಅಂತ ಬಂದ್ವಿ ಅಲ್ವಾ, ಇನ್ನು ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ದರ್ಶನ ಮಾಡೋಣ ಅಂತ ಬರ್ತಾ ಇದ್ದೀವಿ. ಇಲ್ಲಿ ಅಂತೂ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ನನಗೆ ಹಸಿರು ಎಲ್ಲಿ ಕಾಣುತ್ತೆ ಅಲ್ಲಿ ನನಗೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಇನ್ನು ಇಲ್ಲಿ ನಂದಿನೂ ಇತ್ತು, ನಂದಿ ಇತ್ತು. ಬಸವಣ್ಣ ಅಂದರೆ ನಂದಿ ಅಂದರೆ ಬಸವಣ್ಣ. ಸೊ ತುಂಬಾ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಬಸವಣ್ಣ. ಕರುನು ಇತ್ತು, ಒಂದು ಕರುನು ಇದೆ. ಇನ್ನು ಈ ಕಡೆ ಏನು ಯಾರೋ ಪೂಜೆ ಮಾಡಿಸ್ತಿದ್ರು, ಸೊ ಅದೇನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಒಳಗಡೆ ಫೋನ್ ಅಲೋ ಇಲ್ಲ ಅಲ್ವಾ, ಸೊ ಹಂಗಾಗಿ ಫೋನು ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಇಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ಇವಾಗೆಲ್ಲ ಆಲ್ಮೋಸ್ಟು ಕ್ಯಾಮ್ರಾಗಳು ಫೋನ್ಗಳನ್ನ ಒಳಗಡೆ ತರೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಸ್ಟ್ರಿಕ್ಟಾಗಿ ಇದು ಮಾಡಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಯಾರನ್ನೂ ಬಿಡ್ತಾಯಿಲ್ಲ. ಇನ್ನಲ್ಲೇ ಚೌಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿ ಭೂತರಾಯಪ್ಪನ ದೇವಸ್ಥಾನ ಇದೆ, ಭೂತಪ್ಪನ ದೇವಸ್ಥಾನ ಇದೆ. ಸೊ ಹಂಗೆ ಇಲ್ಲಿಗೆ ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ತೀರ್ಥ ತೊಗೊಂಡು ಬಂದ್ವಿ ನಾವಿನ್ನು. ಈ ನೆಕ್ಸ್ಟು ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು ಇಲ್ಲಿ ಬರ್ತಾ ಇದ್ದೀವಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಎಲ್ಲ ಕಡೆಯೂ ತುಂಬ ರಶ್ ಇತ್ತು. ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು, ವಿಶೇಷ ಪೂಜೆಗಳೆಲ್ಲ ಮಾಡ್ತಾಯಿದ್ರು. ಕೆಲವೊಂದು ಕಡೆ ಹೋಮನೂ ಸಹ ಮಾಡ್ತಾಯಿದ್ರು. ಇಲ್ಲೂ ಸಹ ಅಷ್ಟೇ, ಇಲ್ಲಿ ಕೊಲ್ಲೂರು ಮೂಕಾಂಬಿಕೆ ಬಂದಿದ್ದೀವಿ. ಇಲ್ಲೂ ನಂದಿ ಸಹ ನೆರಳಲ್ಲಿ ಮಲ್ಕೊಂಡಿತ್ತು ಪಾಪ. ದೇವಸ್ಥಾನ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ. ನನಗಂತೂ ಈ ದೇವಸ್ಥಾನ ನೋಡಿ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಆದರೆ ಈ ಜನಗಳನ್ನ ನೋಡ್ತಿದ್ರೆ ನಿಜವಾಗ್ಲೂ ಭಯ ಆಯಿತು. ನಾವು ಪ್ಲೇಸ್ ಈ ರೀತಿ ಇಲ್ಲಿ ನಿಂತ್ಕೊಂಡು ದರ್ಶನ ಮಾಡೋಕ್ಕೆ ಎಲ್ಲ ನಿಂತ್ಕೊಂಡ್ರೆ ಈಗ ಸಮಯ 12 ಗಂಟೆಗಿದೆ, ಸಂಜೆ 5 ಗಂಟೆ ಆದರೂ ಆಗಲ್ಲ ದರ್ಶನ ಮತ್ತು ಭೋಜನ ಮಾಡಿಕೊಂಡು ಹೋಗುವಾಗ ತುಂಬ ಲೇಟಾಗುತ್ತೆ ಅಂದ್ಬಿಟ್ಟು ಅಮ್ಮನವ್ರನ್ನ ತೂಗು ಎಲೆ ಮೇಲೆ ಚೆನ್ನಾಗಿ ಮೆರವಣಿಗೆ ಮಾಡ್ತಾಯಿದ್ರು. ಸೊ ಹಂಗಾಗಿ ಅಮ್ಮನವ್ರ ದರ್ಶನ ಹೊರಗಡೆನೇ ಆಯಿತು. ನಿಜವಾಗ್ಲೂ ಕಣ್ತುಂಬಿ ನೋಡಿವಿ. ಇಲ್ಲಿ ಹೋಮನೂ ಸಹ ಮಾಡ್ತಾಯಿದ್ರು, ತುಂಬಾ ಜನ ಇತ್ತು. ಅದೇ ಹೇಳಿದ್ನಲ್ವ, ಹುಣ್ಣಿಮೆ ಇರೋದ್ರಿಂದ ತುಂಬಾ ಜನ ಬಂದುಬಿಟ್ಟಿತ್ತು. ಅದರಲ್ಲೂ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ಯಾಟರ್ಡೆ ಸಂಡೇ ಯಾವಾಗಲೂ ಜನನೇ ಇರ್ತಾರೆ. ಅಮ್ಮನವ್ರನ್ನ ತೂಗು ಎಲೆ ಮೇಲೆ ಮೆರವಣಿಗೆ ಮಾಡ್ತಾಯಿದ್ರು. ಸೊ ಅದನ್ನು ನೋಡಿ ಅದನ್ನೆಲ್ಲ ದರ್ಶನ ಮುಗಿಸ್ಕೊಂಡು ಭೋಜನ ಅಂದರೆ ಊಟಕ್ಕೆ ಹೋಗೋಣ ಅಂತಂದ್ಬಿಟ್ಟು ಊಟನೂ ಮುಗಿಸ್ಕೊಂಡು ಅಲ್ಲಿಂದ ನಾವು ಮುರುಡೇಶ್ವರ ಸ್ವಾಮಿ ಶಿವನ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಇಲ್ಲಿ ನನ್ನ ಮಕ್ಕಳಿಗೆ ಎಕ್ಸ್ಪೆಷಲಿ ಈ ಪ್ಲೇಸಿಗೆ ಬರ್ತೀವಿ ಅಂತಲೇ ನನ್ನ ಮಕ್ಕಳು ಹೊರಟ್ಬಿಟ್ಟು ಬಂದಿದ್ದು. ಯಾಕಂದರೆ ನನ್ನ ಮಕ್ಕಳನ್ನ ನಾನು ಯಾವತ್ತೂ ಬೀಚಿಗೆ ಕರ್ಕೊಬಂದಿಲ್ಲ, ನಾನು ಬಂದಿಲ್ಲ. ನಾನು ಹುಟ್ಟಿ 26 ವರ್ಷ ಆಯಿತು, ಇವತ್ತಿನವರೆಗೂ ಒಂದು ದಿನಕ್ಕೂ ನಾನು ಬೀಚಿಗೆ ಬಂದಿರಲಿಲ್ಲ. ನಾನು ಬೀಚಿಗೆ ಹೋಗ್ಬೇಕು ಅನ್ನೋ ತುಂಬ ದಿನದಿಂದ ಕನಸು. ಸೊ ಹಂಗಾಗಿ ಇವತ್ತು ಬಂದಿರೋದ್ರಿಂದ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ ನಿಜವಾಗ್ಲೂ. ಅದರಲ್ಲೂ ನನ್ನ ಮಗ ನೋಡಿ, ಅವನು ಹೋಗ್ತಾ ಹೋಗ್ತಾ ತುಂಬ ಭಯದಲ್ಲಿ ಹೋಗ್ತಿದ್ದ. ಆ ನೀರು ಅಲೆ ನೋಡಿದ ತಕ್ಷಣ ಬಿದ್ದುಬಿಟ್ಟ ಅದರೊಳಗಡೆ ನನ್ನ ಮಗ ಅಂತ. ಇವನು ಚಿಕ್ಕ ಮಗ, ಅಲ್ಲಿ ಮುಂದೆ ಇರೋನು ದೊಡ್ಡ ಮಗ. ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಆಟ ಆಡ್ತಿದ್ದಾರೆ ಅಂದರೆ ಅವ್ರ ಖುಷಿ ನೋಡೇ ನನಗೆ ನಿಜವಾಗ್ಲೂ ಖುಷಿ ಆಯಿತು. ಅವತ್ತಿನ ಕಾಲದಲ್ಲಿ ಅಪ್ಪ ಅಮ್ಮ ಕರ್ಕೊಬಂದಿರಲಿಲ್ಲ ನಮ್ಮನ್ನು. ಆವಾಗೇನು ಪೊಸಿಷನ್ನು ಸಿಚುವೇಶನ್ ಆ ರೀತಿ ಇತ್ತು. ಸೊ ಇವಾಗ ಈಗ ನಮ್ಮ ಮಕ್ಕಳಿಗೆ ನಾವು ಎಷ್ಟಾಗುತ್ತೋ ಅಷ್ಟನ್ನಾದರೂ ಖುಷಿ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಮಕ್ಕಳನ್ನ ಬೀಚಲ್ಲೆಲ್ಲ ಆಡಿಸ್ಕೊಂಡು ಇನ್ನು ನೆಕ್ಸ್ಟು ಯಾವ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟು ಬರ್ತಾ ಇದ್ವಿ. ಸೊ ಅಲ್ಲಿ ಮಲ್ವಂತಿ ಬೀಚ್ ಅಂತ ಸಿಕ್ತು ರೋಡಲ್ಲಿ ಹೋಗ್ಬೇಕಾದ್ರೆ. ಸೊ ಅಲ್ಲಿ ಸ್ವಲ್ಪ ಡ್ರೈವರ್ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಬನ್ನಿ ಅಕ್ಕ ಇಲ್ಲಿ ನೋಡ್ಕೊಂಬರೋಣ ಅಂತ ಅಂದರು. ಹಾಗಾಗಿ ಇಲ್ಲಿಗೆ ಬಂದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿಜವಾಗ್ಲೂ ಇಲ್ಲಿ ಸೂರ್ಯ ಮುಳುಗ್ತಾ ಇರೋ ದೃಶ್ಯ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಬೀಚು, ಆ ನೀರಿನ ಅಲೆಗಳು ಮತ್ತು ಮಧ್ಯದಲ್ಲೇ ಆ ಸೂರ್ಯ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಇದು ಮರವಂತೆ ಬೀಚ್ ಅಂತ ಹೇಳ್ತಾರೆ. ಆ ಮುರುಡೇಶ್ವರ ಬೀಚ್ಗಿಂತ ಇದು ತುಂಬ ಚೆನ್ನಾಗಿ ಅಲೆಗಳು ಬರ್ತಾಯಿತ್ತು. ನಿಜವಾಗ್ಲೂ ತುಂಬ ದೊಡ್ಡ ದೊಡ್ಡ ಅಲೆಗಳು ಬರ್ತಾಯಿತ್ತು. ಸೊ ಹಂಗಾಗಿ ಹತ್ರಕ್ಕೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಆದರೆ ನಾವು ಸ್ವಲ್ಪ ಹೋಗ್ಬಿಟ್ಟೆಲ್ಲ ನೋಡ್ಕೊಂಬಿಟ್ಟು ಬಂದ್ವಿ. ನನ್ನ ಮಕ್ಕಳಂತೂ ತುಂಬಾ ಖುಷಿಯಿಂದ ಇದೆಲ್ಲ ಆಡೋಕೆ ಹೋಗ್ಬೋದು ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಖುಷಿಯಿಂದ ಹೋದರು. ಸೊ ಹಂಗಾಗಿ ನಾನು ಎಲ್ಲ ನೋಡ್ಕೊಂಡ್ಬಿಟ್ಟು ಬಂದ್ವಿ. ನನಗಂತೂ ಇದು ತುಂಬಾ ಇಷ್ಟ ಆಯ್ತಪ್ಪ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು ಈ ಪ್ಲೇಸ್ನ ನೋಡಿಬಿಟ್ಟು. ಆ ಸೂರ್ಯ ಮುಳುಗೋದು, ಆ ಅಲೆಗಳು, ನಿಜ ಇವತ್ತು ನನಗೆಲ್ಲ ಹೋಗಿದ್ದ ಪ್ಲೇಸ್ಗಿಂತ ಈ ಪ್ಲೇಸ್ ಅಂತೂ ತುಂಬಾ ಇಷ್ಟ ಆಯಿತು. ಈ ಥರ ನೇಚರ್ ನಾನು ಯಾವತ್ತೂ ನೋಡಿರಲಿಲ್ಲ. ಈ ಥರ ನೇಚರ್ ನೋಡೋದಕ್ಕೂ ಅದೇನು ಹೇಳ್ತಾರಲ್ಲ, ಪುಣ್ಯ ಮಾಡಬೇಕು ಅಂತ ಅಂದ್ಬಿಟ್ಟು ಇನ್ನು ಹಾಗೆ ನಮ್ಮ ಪಯಣನ ಮುಂದುವರ್ಸಿದ್ವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಚಂಡಿಕಾ ತಾಯಿ ದುರ್ಗಾ ಪರಮೇಶ್ವರಿ ಕುಂಬಾಸಿ ಹತ್ರ ನಾವು ನಮ್ಮ ಗಾಡಿನ ಪಾರ್ಕ್ ಮಾಡಿಕೊಂಡು ತಾಯಿ ದುರ್ಗಾ ಪರಮೇಶ್ವರಿನ ಸನ್ನಿಧಾನಕ್ಕೆ ಬಂದುಬಿಟ್ಟು ತಾಯಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡಿ ಇವರೆಲ್ಲ ನನ್ನ ಫ್ರೆಂಡ್ಸು. ಸೊ ಅವರೆಲ್ಲ ಮುಂದೆ ಹೋಗ್ತಿದ್ದಾರೆ, ಅವ್ರ ಮಕ್ಕಳು ಸಹ ಎಲ್ಲ ಬಂದಿದ್ದಾರೆ. ಇನ್ನು ತಾಯಿ ನಮ್ಮಮ್ಮ ದುರ್ಗಾ ಪರಮೇಶ್ವರಿ ತಾಯಿನ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಎಲ್ಲ ನೀಟಾಗಿ ಕೈ ಕಾಲೆಲ್ಲ ತೊಳ್ಕೊಂಡು ಮುಖ ತೊಳ್ಕೊಂಡು ತಾಯಿ ದರ್ಶನ ಮಾಡೋಣ ಅಂತ ಬಂದ್ವಿ. ನಿಜವಾಗ್ಲೂ ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತಂದರೆ, ನೋಡಿರೋರಿಗೆ ಗೊತ್ತಿರುತ್ತೆ ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ನೋಡಿಲ್ಲ ಅಂದರೆ ದಯವಿಟ್ಟು ಒಂದು ಸತಿ ಈ ತಾಯಿ ದರ್ಶನ ಮಾಡಿ ಬನ್ನಿ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಒಳಗಡೆ ಅಪ್ಪ ನೋಡೋಕ್ಕೆ ಎರಡು ಕಣ್ಣು ಸಾಲದು ಕಣ್ರಿ, ಅಷ್ಟು ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ಈ ಪ್ಲೇಸ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇನ್ನು ಹೊರಗಡೆ ಮಕ್ಕಳು ಕಲಾ ನೃತ್ಯ ನಡೀತಾ ಇತ್ತು, ಅದನ್ನೇ ನೋಡ್ಕೊಂಬಿಟ್ಟು ಬಂದ್ವಿ. ಇನ್ನು ನೈಟ್ ಆಲೇ ಸುಮಾರು 7 ಗಂಟೆ 7:30 ಆಗಿತ್ತು. ಇನ್ನು ನಮ್ಮ ಗುಡ್ಡದ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ತುಂಬ ಪೂಜೆ ಆವಾಗ ತಾನೇ ನಡೀತೈತೆ, ಮಹಾಮಂಗಳಾರತಿ, ಸಂಜೆದು ಮಹಾಮಂಗಳಾರತಿ ನಡೀತಾ ಇತ್ತು. ನೋಡಿ ತುಂಬಾ ಖುಷಿ ಆಯಿತು. ಯಪ್ಪ ಎಷ್ಟು ಚೆನ್ನಾಗಿ ದೇವಸ್ಥಾನಗಳೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಇದು ತುಂಬಾ ಚೆನ್ನಾಗಿ ವಿಶೇಷವಾಗಿ ಕಟ್ಟಿದ್ದಾರೆ. ನಾನು ಯಾವತ್ತೂ ಬಂದಿರಲಿಲ್ಲ ಅಲ್ವಾ, ಸೊ ಹಂಗಾಗಿ ನನಗೆ ಇದರ ವಿಶೇಷತೆ ಬಗ್ಗೆ ನೀಟಾಗಿ ಗೊತ್ತಿಲ್ಲ. ಸೊ ಹಂಗಾಗಿ ನನಗೂ ಇಲ್ಲಿ ಪ್ರಸಾದ ಸಿಕ್ತು, ನನಗೆ ಒಂಬಳೆದು ಪ್ರಸಾದ ಸಿಕ್ತು, ತುಂಬಾ ಖುಷಿ ಆಯಿತು. ಇನ್ನು ಅಲ್ಲಿಂದ ನಾವು ನಮ್ಮ ಉಡುಪಿಗೆ ಬಂದ್ವಿ. ಉಡುಪಿ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸುಮಾರು ಈಗಾಗಲೇ 8 ಗಂಟೆ 8:30 ಆಗಿದೆ. ಸೊ ಹಾಗಾಗಿ ಇಲ್ಲಿ ಬಂದ್ವಿ. ಈ ದೇವಸ್ಥಾನಕ್ಕೆ ಬರುವಾಗಲೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಿಕ್ಕಿದ್ದು, ಮತ್ತು ಆನೆಗುಡ್ಡದ ಸ್ವಾಮಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಸಿಕ್ಕಿದ್ದು. ಇಲ್ಲಂತೂ ಎಲ್ಲಿ ನೋಡಿದ್ರು ಎಲ್ಲ ವಿಗ್ರಹಗಳೇ, ಶ್ರೀಕೃಷ್ಣ ಪರಮಾತ್ಮನ ವಿಗ್ರಹಗಳೇ ಕಾಣಿಸ್ತಾ ಇತ್ತು. ನೋಡಿ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಇನ್ನು ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಊಟ ಮುಗಿಸ್ಕೊಂಡ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ನಾವು ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ಇಲ್ಲಿ ಕನ್ಫ್ಯೂಸ್ ಆಯಿತು. ದರ್ಶನದ ದಾರಿನೂ ಅಲ್ಲೇ ಇದೆ, ಊಟಕ್ಕೆ ಹೋಗೋ ಹಾಲಿನ ದಾರಿನೂ ಅಲ್ಲೇ ಇದೆ. ಸೊ ಹಂಗಾಗಿ ಕನ್ಫ್ಯೂಸ್ ಆಗಿಬಿಟ್ಟು ಸೊ ಆಮೇಲೆ ಮತ್ತೆ ನೆಕ್ಸ್ಟ್ ರಿಟರ್ನ್ ಬಂದು ಮತ್ತೆ ಹೋದ್ವಿ. ಇನ್ನು ಇಲ್ಲಿ ಊಟ ದೇವ್ರ ದರ್ಶನ ಆದಮೇಲೆ ಊಟನ ಮುಗಿಸ್ಕೊಂಡು ನಾವು ಬಂದ್ವಿ. ಇಲ್ಲಿ ಬರ್ತಾ ನೋಡಿ ಶ್ರೀಕೃಷ್ಣಂದು ಎಲ್ಲಿ ನೋಡಿದ್ರು ಬರೀ ಕೃಷ್ಣನ ವಿಗ್ರಹಗಳಿದ್ದಾವೆ. ಒಂದಕ್ಕಿನ್ನ ಒಂದಕ್ಕಿನ್ನ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನೆಕ್ಸ್ಟ್ ಪ್ಲೇಸ್ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ನೈಟು ಅಲ್ಲಿ 10 ಗಂಟೆಗೆ ಬಿಟ್ವಿ. ಸುಮಾರು ನಾವು ಒಂದು 1 ಗಂಟೆ ಅಷ್ಟೊತ್ತಿಗೆ ಬಂದ್ವಿ. 1 ಗಂಟೆಯಿಂದನ 2 ಅವರ್ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಗಾಡಿಯಲ್ಲೇ ಸೈಡಿಗೆ ಪಾರ್ಕ್ ಮಾಡಿಬಿಟ್ಟು 2 ಅವರು ಗಾಡಿಯಲ್ಲೇ ರೆಸ್ಟ್ ಮಾಡ್ಕೊಂಡ್ವಿ. ಇನ್ನು 3 ಗಂಟೆಗೆ ಎದ್ದುಬಿಟ್ಟು ಹೊಳೆಲಿ ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಸ್ವಾಮಿ ಮಂಜುನಾಥ ಸ್ವಾಮಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಾವು ಮುಂಚೆ ಒಂದು ಸತಿ ಬಂದಿದ್ದೆ ಧರ್ಮಸ್ಥಳಕ್ಕೆ. ಆಗಿದ್ದಿದ್ದಕ್ಕೂ ಈಗಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಏಕೆಂದರೆ ಅವಾಗ ಈ ರೀತಿ ರೂಮ್ಸ್ ಎಲ್ಲ ಮಾಡಿರಲಿಲ್ಲ. ಈಗ ರೂಮ್ಸ್ ಎಲ್ಲ ಮಾಡಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಇವನ್ನೆಲ್ಲ ಇಂಪ್ರೂವ್ಮೆಂಟ್ ತುಂಬಾ ಚೆನ್ನಾಗಿದೆ ನೋಡಿ. ನಮ್ಮನ್ನ ಇದೊಂದು ರೂಮಲ್ಲಿ ಮೂರನೇ ರೂಮಲ್ಲಿ ಕೂಡಾಕ್ಬಿಟ್ಟಿದ್ದಾರೆ. One by one one by one ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಾವು ಈ ರೂಮಲ್ಲಿ ಸಿಗಾಕೊಂಡಿದ್ದೀವಿ. ಆಮೇಲೆ ನಾವು ನೋಡಿಕೊಂಡು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಇಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ, ಯಾವಾಗ ಬಿಡ್ತಾರೆ ಅಂತ. ಅಂತೂ ಇಂತೂ ನಮ್ಮನ್ನ ರೂಮಿಂದ ಬಿಟ್ಬಿಟ್ರು. ಸೊ ಹಂಗಾಗಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ದೇವ್ರ ಹತ್ರ ನಾನು ಇವತ್ತು ಎಕ್ಸ್ಪೆಷಲಿ ಏನು ಬೇಡ್ಕೊಂಡೆ ಅಂದರೆ, ಈ ಜಾಗದಲ್ಲಿ ನಮ್ಮ ಸೌಜನ್ಯ ಅಕ್ಕಂಗೆ ಆಗಿರೋ ಅಂತಹ ಅನ್ಯಾಯ ಇನ್ಯಾವತ್ತೂ ಯಾರಿಗೂ ಆಗಬಾರ್ದಪ್ಪ ದೇವರೇ ಅಂತ ಅಂದ್ಬಿಟ್ಟು ದೇವರಲ್ಲಿ ಎಲ್ಲಿ ಅನ್ಯಾಯ ಆಗಿದೆಯೋ ಅದೇ ಜಾಗದಲ್ಲಿ ನಮ್ಮ ಸೌಜನ್ಯ ಅವರಿಗೆ ನ್ಯಾಯ ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೊಂಬಂದಿದ್ದೀನಿ. ಇನ್ನು ಆ ಪ್ಲೇಸ್ ಆದಮೇಲೆ ನೆಕ್ಸ್ಟ್ ಪ್ಲೇಸ್ ನಾವು ಸೂರ್ಯನ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮ ಸೂರ್ಯದೇವ ಎಲ್ಲಿ ಉದ್ಭವವಾದರು ಅನ್ನೋದ್ರ ಬಗ್ಗೆ ಇಲ್ಲಿ ತುಂಬಾ ಮಾಹಿತಿಗಳಿದ್ದಾವೆ. ಸೊ ಹಂಗಾಗಿ ಸೂರ್ಯನ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲೊಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿ ಮಾತ್ರ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಇನ್ನು ಈ ವಾತಾವರಣ ಎಲ್ಲ ನೋಡ್ತಿದ್ರೆ ನಿಜವಾಗ್ಲೂ ಸುತ್ತ ಫುಲ್ಲು ಕಾಡು ಥರ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇಲ್ಲಿ ಇನ್ನು ಚಿಕ್ಕದಾಗಿ ಸೂರ್ಯದೇವ ಉದ್ಭವವಾಗಿರುವಂತಹ ಇದು ಇಲ್ಲಿದೆ ನೋಡಿ. ಶ್ರೀ ಸದಾಶಿವ ರುದ್ರಸ್ವಾಮಿ ಉದ್ಭವವಾಗಿರುವಂತಹ ಇದು ಮೂಲ ಕ್ಷೇತ್ರ, ದೇವರು ಪ್ರತ್ಯಕ್ಷರಾದಂತಹ ಸ್ಥಳ ಇದು ನೋಡಿ. ಸದಾಶಿವ ರುದ್ರ ದೇವಸ್ಥಾನ ಮೂಲ ಕ್ಷೇತ್ರ, ಶ್ರೀ ದೇವರು ಪ್ರತ್ಯಕ್ಷವಾದಂತಹ ಸ್ಥಳ. ಅಂದರೆ ಸೂರ್ಯದೇವ ಅವರು ಪ್ರತ್ಯಕ್ಷವಾದಂಥ ಸ್ಥಳ ಇದು. ಈ ಸ್ಥಳದ ಮಹಿಮೆ ಏನಪ್ಪ ಅಂತಂದರೆ, ಇದನ್ನು ಮಾತ್ರ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಕೇಳಿ ತಿಳ್ಕೊಂಡಿದ್ದೀನಿ ಇದನ್ನು. ಈ ಸ್ಥಳದ ಮಹಾತ್ಮೆ ಏನಂದರೆ, ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಆ ಉದ್ಭವ ಆಗಿರುವಂಥ ಸ್ಥಳದಲ್ಲಿ ನಾವು ಮಂಡಿ ಊರಿ ಕೂತು ನಮ್ಮ ಹರಕೆಗಳನ್ನ ನಾವು ಏನು ಅಂದ್ಕೊತೀವೋ ಆ ಹರಕೆನ ಆದರೆ ಒಂದು ಮಣ್ಣಿನಿಂದ ಏನಾದರೂ ಒಂದು ಗೊಂಬೆನೋ ಇಲ್ಲ ಮನೆಯೋ ಏನಾದರೂ ಒಟ್ಟು ಮಣ್ಣಿನಿಂದ ಏನಾದ್ರೂ ಮಾಡ್ಕೊಬಂದು ಕೊಡ್ತೀನಿ ಅಂತ ನಾವು ಹರಕೆ ಮಾಡಿಕೊಂಡು ಮಂಡಿ ಊರಿ ನಾವು ಬೇಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ ಅಂತ ಹೇಳಿದ್ರು. ಸ್ವತಃ ಅಲ್ಲಿನ ಪೂಜಾರಪ್ಪರೇ ನನಗೆ ಹೇಳಿದ್ದು. ನಾನು ಕೇಳಿದೆ, ಹಿಂಗೆ ಯಾರಿಗೋ ಹೇಳ್ತಾಯಿದ್ರು, ಸ್ವಾಮಿ ನಾವು ಹೊಸ್ದಾಗಿ ಬಂದಿದ್ದೀವಿ, ಇಲ್ಲಿನ ವಿಶೇಷತೆ ಏನಾದರೂ ಇದ್ದರೆ ಹೇಳಿ ಅಂತ ಕೇಳಿದ್ದಕ್ಕೆ ಆ ರೀತಿ ಹೇಳಿದ್ರು. ಇನ್ನು ಇಲ್ಲಿ ಸೂರ್ಯನ ದೇವಸ್ಥಾನದ್ದು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಪ್ಲೇಸ್ ಬಂದಿದ್ದೆ ರಾಮನ ದೇವಸ್ಥಾನಕ್ಕೆ. ಅಂದರೆ ಇದು ಧರ್ಮಸ್ಥಳದಿಂದ ಒಂದು 10ರಿಂದ 15 ಕಿಲೋಮೀಟ್ರ್ ಒಳಗಡೆನೇ ಇದೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ. ಎಲ್ಲ ಪ್ರತಿಯೊಂದು ಕೆತ್ತನೆಯಲ್ಲೂ ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ಅಷ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಹೊರಗಡೆ ಅಷ್ಟೇ ಎಲ್ಲ ಶ್ರೀರಾಮ ಮುಂದೆ ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲ ಶ್ರೀರಾಮ ಮುಂದೆ ಕೆತ್ತನೆ ಮಾಡಿದ್ದಾರೆ. ನಿಜವಾಗ್ಲೂ ಒಂದೊಂದು ಒಂದೊಂದು ಕಂಬದಲ್ಲೂ ಅಷ್ಟು ಚೆನ್ನಾಗಿ ವಿಗ್ರಹನ ಕೆತ್ತನೆ ಮಾಡಿದ್ದಾರೆ. ನನಗಂತೂ ಈ ದೇವಸ್ಥಾನ, ರಾಮನ ದೇವಸ್ಥಾನ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೋಡಿ, ನೀವೇ ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ಅಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ಆದಮೇಲೆ ನಾವು ಸಾತಡ್ಕ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿನ ವಿಶೇಷತೆ ಅಂತೂ ತುಂಬಾ ಇದೆ ಬಿಡಿ. ಎಷ್ಟು ವಿಶೇಷತೆ ಇದೆ ಅಂತಂದರೆ, ಇಲ್ಲಿ ಮಕ್ಕಳಾಗದೆ ಇಲ್ಲದೆ ಇರೋರು, ಮದುವೆ ಆಗದೆ ಇಲ್ಲದೆ ಇರೋರು, ಮತ್ತು ಇನ್ನು ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿರೋರು, ಈ ಇಲ್ಲಿ ಈ ದೇವಸ್ಥಾನಕ್ಕೆ, ಸಾತ್ಕಾಡು ಗಣಪತಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಗಂಟೆ ಕಟ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ನಿಜವಾಗ್ಲೂ ಇಲ್ಲಿ ಗಂಟೆದೇ ವಿಶೇಷತೆ ಅಂತಂತೆ. ಗಂಟೆನ ಕಟ್ಟಿದ್ರೆ ನಿಜವಾಗ್ಲೂ ನಾವು ಅಂದ್ಕೊಂಡಿರೋದೆಲ್ಲ ಈಡೇರುತ್ತೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಇನ್ನೊಂದು ಹರಕೆ ಇದೆ, ಬರೀ ನೆಲದಲ್ಲಿ ಊಟ ಮಾಡ್ತೀನಿ ಅಂತ ಹರಕೆ ಮಾಡಿಕೊಂಡ್ರು ಸಹ ನಾವು ಅಂದ್ಕೊಂಡಿರೋದೆಲ್ಲ ಇಷ್ಟಾರ್ಥಗಳು ಬೇಗನೆ ಸಿದ್ಧಿ ಆಗ್ತವೆ ಅಂತ ಹೇಳ್ತಾರೆ. ಹಂಗೆ ಇಲ್ಲಿ ನಾನು ಯಾರನ್ನ ಕೇಳಿದ್ದಕ್ಕೆ ಈ ರೀತಿ ಹೇಳಿದ್ರು. ಯಾಕಂದರೆ ನಾವು ಇದೆಲ್ಲ ಫಸ್ಟ್ ಟೈಮ್ ಅಲ್ವ ಬರ್ತಾ ಇರೋದು. ಸೊ ಹಂಗಾಗಿ ಎಲ್ಲ ಕೇಳಿ ವಿಚಾರಿಸ್ದೆ. ಇನ್ನು ನಾವು ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯಂಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟು ಬಂದ್ವಿ. ಸೊ ಅಲ್ಲಿ ಫೋನ್ ಸ್ವಿಚ್ ಆಫ್ ಆಗಿತ್ತು, ಹಂಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯನ ದೇವಸ್ಥಾನ ಮತ್ತು ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಬೆಂಗಳೂರು ಕಡೆಗೆ ಹೊರಟ್ವಿ. ಇನ್ನು ನೋಡಿ ಇಲ್ಲಿ ನನ್ನ ಮಳೆನೂ ಬರ್ತಾಯಿತ್ತು ಸ್ವಲ್ಪ. ನಾವು ಸಂಜೆ ಆಗಿತ್ತಾಗಲೇ 4 ಗಂಟೆಗೆ ಅಲ್ಲಿಂದ ಹೊರಟ್ವಿ, ಮಳೆ ಬರ್ತಾಯಿತ್ತು. ಇನ್ನು ಅಲ್ಲಿ ಬರುವಾಗ ನಾವು ಇದು ವುಡ್ಡಿಂದು ಹೂವಿನ ಗಿಡ ಇಡೋಣ, ಹೂವು ಎಲ್ಲ ಇಡೋಣ ಅಂತಂದ್ಬಿಟ್ಟು ತೊಗೊಂಡು ಬಂದ್ವಿ. ಅಂತೂ ಇಂತೂ 10 ಗಂಟೆ ಆಗಿತ್ತು ನಾವು ಬೆಂಗಳೂರಿಗೆ ಬಂದಾಗ. ಇನ್ನು ನಮ್ಮ ಮನೆಯವ್ರು ಬಂದಿದ್ದರು ನಮ್ಮನೆ ಪಿಕಪ್ ಮಾಡೋದಕ್ಕೆ. ಇನ್ನು ಅಲ್ಲಿಂದ ನಾವು ನಮ್ಮ ಮನೆಯವ್ರ ಮನೆಗೆ ಕರ್ಕೊಂಬಂದರು. ನನ್ನ ಮಗ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಹಾವು ತೊಗೊಂಬಂದಿದ್ದ. ಅದನ್ನು ನಮ್ಮ ಮನೆಯವರು ನಮ್ಮ ಪಕ್ಕದ ಮನೆ ದೀಪಂಗೆ ಹೆದರಿಸ್ತಾ ಇದ್ದರು ತೋರಿಸಿ ತೋರಿಸಿ. ಅವಳಂತೂ ತುಂಬಾ ಹೆದರ್ಕೋತಾ ಇದ್ಲು. ಇನ್ನು ನನ್ನ ತಂಗಿ ನಮಗೆ ಅಂತ ಅಡುಗೆ ಮಾಡಿ ಹಸಿ ಕಾಳು ಸಪ್ಪೆಸರು ಮಾಡಿ ಮುದ್ದೆ ಮಾಡಿ ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರನೇ. ಪಾಪ ಅವರು ಊಟ ಮಾಡ್ದಂಗೆ. ನಾವು ಇನ್ನು ನೋಡಿ ಏನು ತಂದಿದ್ದೆ ಅಂದ್ವಲ್ಲ ವುಡ್ಡಿಂದು, ಇದೇ ಮರದಲ್ಲಿ ಇದನ್ನು ಕೆತ್ತನೆ ಮಾಡಿದರೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಬರುವಾಗ ತೊಗೊಬಂದೆ. ಇದು ಇವತ್ತಿನ ಲಾಗ್ ಆಗಿತ್ತು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.